ಅಫ್ಜಲ್ಪುರದಿಂದ ಹೋಗುವಾಗ ಗಾಣಗಾಪುರ ಹತ್ರ ಸರ್ಕಾರಿ ಶಾಲೆ ಮಕ್ಕಳು ಸಿಕ್ಕರು.
ನೀ ಹಿಡಿದ್ರೆ ಸೀದಾ ಬರಲ್ಲ.
ಇವೆಲ್ಲ ಚಿಕ್ಕ ಚಿಕ್ಕ ಮಕ್ಕಳು. ಇವ್ರೇನದ ನನಗೆ ಲಿಫ್ಟ್ ಬೇಡಿದ್ರು, ಅಣ್ಣ ನಮ್ಗೆ ನಮ್ಮ ಊರಿನ ತನಕ ಬಿಡು ಅಂತೇಳಿ. ಭಾಳ ಮಂದಿ ಇದ್ದರು, ಆದ್ರೆ ನನ್ನ ಗಾಡಿಯಾಗ ಎಷ್ಟು ಮಂದಿ ಕುಂಡಿರ್ತಾರೆ ನನ್ನ ಕಾರಲ್ಲಿ ಅಷ್ಟು ಮಂದಿಗೆ ನಾನು ತೊಗೊಂಡೆ. ಯಾಕಂದ್ರೆ ನನ್ನ ಕಾರಲ್ಲಿ ಆಲ್ರೆಡಿ ನಂದು ಒಂದು ಸ್ವಲ್ಪ ಗೂಡ್ಸ್ನೂ ಇತ್ತು.
ನಂಬರ್ ಯೂಟ್ಯೂಬ್ದಾಗ ಬರ್ತೀನಿ ನೋಡ್ರಿ.
ಅದ್ರ ಸಲುವಾಗಿ ಭಾಳ ಎಂಜಾಯ್ಮೆಂಟ್ ಹುಡುಗರು ಇವರೆಲ್ಲ, ಭಾಳ ಎಲ್ಲ ಡಿಜಿಟಲ್ ಹುಡುಗರು.
ಈಗ ಯೂಟ್ಯೂಬ್ ಚಾನಲ್ ಅಣ್ಣ ಹೆಸರು
Secret man R3.
ಇವರು ನಡ್ಕೊಂತ ಹೋಗ್ತಾರಂತ ದಿನ 6 Kilometre.
ಸೀಕ್ರೆಟ್ ಮ್ಯಾನ್ ಅಣ್ಣ R3.
3.
ಇವರು 6 ಕಿಲೋಮೀಟ್ರ್ ದಿನಾಲ ನಡ್ಕೊಂತ ಹೋಗ್ತಾರೆ.
ಓಕೆ ಅಣ್ಣ, ಯೂಟ್ಯೂಬ್ನಾಗ ಹೊಡಿತೇವೆ.
ಇವ್ರಿಗೆ ಯಾಕೆ ಬಸ್ ಇಲ್ಲ? ಎಲ್ಲ ಕೂಲಿ ಕಾರ್ಮಿಕರ ಮಕ್ಕಳು.
ಬರ್ಕೋತಿ.
ಅದಕ್ಕಾಗಿ ಇವ್ರ ಹತ್ರ ಸೈಕಲ್ನೂ ಇಲ್ಲ, ಏನೂ ಇಲ್ಲ. ಆದರೆ ಚೆನ್ನಾಗಿ ಹುಡುಗರು ಎಲ್ಲ ಭಾಳ ಆ್ಯಕ್ಟಿವೇಟ್ ಹುಡುಗರು.
ಪೆನ್ ಮ್ಯಾಗ ಯಾರ್ದರ್ಲಿ ತಲೆ ಪೆನ್.
ಇವರಿಂದ ನನ್ನ 20 ನಿಮಿಷ ಜರ್ನಿ, ಆ ಜರ್ನಿಯಲ್ಲಿ ನನಗೆ ಏನದ ನಂದು ಬಾಲ್ಯತನ ನೆನಪಾಯಿತು.
ಕಾಪಿ ಪೆನ್. ಸೀಕ್ರೆಟ್ ಆರ್.
ನೋಡಿರಿ, ನನ್ನ ಯೂಟ್ಯೂಬ್ ಚಾನಲ್ ಕೇಳ್ತಾ ಇದ್ದಾರೆ,
ಬಸ್ಸೇ ಇಲ್ಲ ನಿಮ್ಗೆ ಒಟ್ಟ.
ಹೊಟ್ಟೆ ಇಲ್ಲ ಅಣ್ಣ ಬಸ್.
ಅಣ್ಣ ಯಾವಾಗ ಹೇಳು ನಾವು ನೋಡ್ತೀವಿ ನಮ್ಮದು ಏನು ಬರ್ತದೆ ಅಂಥೇಳಿ.
ಯೂಟ್ಯೂಬ್ ಚಾನಲ್ ಹೇಳೋಣ.
S E C
ಹುಡುಗರು ಏನದ ಭಾಳ ಆ್ಯಕ್ಟಿವೇಟ್ ಇದ್ದರು. ಎಲ್ಲ ಬಡವ್ರ ಮಕ್ಕಳಪ್ಪ ಇವರೆಲ್ಲರೂ, ಮಾಡ್ಕೊಂಡು ತಿನ್ನೋರ ಮಕ್ಕಳು ಇವರು.
ಏನೇನಣ್ಣ?
ನೋಡಿರಿ, bus ಇಲ್ಲ, ಏನಿಲ್ಲ,
S E C
ದಿನ
ಸರ್ಕಾರಿ ಶಾಲೆ
S E
ಬರ್ತೀಯ ನೀ?
ಮಕ್ಕಳು ಇವರು. ಅವ್ರ ಊರಲ್ಲಿ ಏನದ
ಎಸ್ ಅಣ್ಣ.
S E E C
school ಇಲ್ಲ,
S
S E C
ಶಾಲೆ ಚಿಕ್ಕ ಊರು ಅವ್ರ ಊರು.
SEC
ಇಲ್ಲಿಂದ
S E C
ಲೇ.
6 kilometre ದೂರ. ನಾನು ಬಿಟ್ಟೆ ಅವ್ರಿಗೆ ಹಾದಿಯಲ್ಲಿ
C
C
ಬಿಟ್ಟೇನದ ಮತ್ತು ನನ್ನ ಕೆಲಸ ಮಾಡೋಕೆ ನಾನು ಮುಂದೆ ಹೋದೆ.
R A T
R
ಮುಂದೆ ನನ್ನ ಗಾಡಿನೂ ಪಂಚರ್ ಆಯಿತು.
MAN
ನನಗೆ ಅವರು ಸಹಾಯ ಮಾಡಿದ್ರು. ನಾನು ಪಂಚರ್ ತೆಗೆಯುವಾಗ ನಮ್ಮದು ಎಲ್ಲ
ಹಿಂಗೆ ಮಾಡು ಡ್ಯಾಶ್
ಯಾಸ್
M A N S.
tyre ಸ್ಟೆಪ್ನಿಯನ್ನು ತೆಗೆಯೋದು ಎಲ್ಲ ಮಾಡೋದು.
R
ಈಗೇನದ ಗಣಪತಿ ಸೀಸನ್ ಅದ, ಎಲ್ಲ ಊರಾಗ ನಿಂದ್ರಿಸಿ ಗಣಪತಿ ಪಟ್ಟಿ ಎಲ್ಲರಿಗೆ ನಿಂದ್ರಿಸಿ ಗಣಪತಿ ಪಟ್ಟಿ ಬೇಡ್ತಾರೆ.
3 3 L.
ಭಾಳ ಏನಣ್ಣ ಯೂಟ್ಯೂಬ್ ಚಾನಲ್?
ಅಂಥದ್ರದಾಗ ಇವ್ರ ಊರಾಗನು ಬೇಡ್ಲತ್ತಿರೋ, ನನಗೆ ಗಣಪತಿ ಪಟ್ಟಿನೂ ಇವ್ರು ಕೊಡ್ಲಕ್ಕೆ ಕೊಟ್ಟಿಲ್ಲ.
ಇದು ಹೊಸ ಗಾಡಿ ಬಂದಾಗ್ಯದ ಹೊಸ.
ಯಾಕಂದ್ರೆ ಎಲ್ಲ ಇವ್ರ ದೋಸ್ತರು ಗಣಪತಿ ಪಟ್ಟಿ ಬೇಡೋರು.
ಅದಕ್ಕೆ ತರಿಸಿದೆ.
ಇಲ್ಲಣ್ಣ, ನೀನು ನಮಗೆ ಲಿಫ್ಟ್ ಕೊಟ್ಟಿದ್ದಿ, ನಮ್ಗೆ ಸಹಾಯ ಮಾಡಿದ್ದಿ, ನೀ ಏನು ನಮ್ಗೆ ಗಣಪತಿ ಪಟ್ಟಿ ಕೊಡೋದಿಲ್ಲ, ಅವ್ರು ಯಾರು
ಇಲ್ಲಿ ಇಡ್ಬೋದಲ್ಲ ಅಣ್ಣ ಇದು?
ಯೂಟ್ಯೂಬ್ ಮಾಡಿ
ಬೇಡ್ತಾರೆ ನಾವು ನಿಮ್ಗೆ ತೊಳಗೆ ಕೊಡೋಂಗಿಲ್ಲ ಅಂತೇಳಿ ಅನ್ನೋದು ಅವ್ರು ಗಣಪತಿ ಪಟ್ಟಿನೂ ತೊಳಗೆ ಕೊಟ್ಟಿಲ್ಲ ಇವರು.
ರೋಡ್ ಬರಾಬರ್ ಇಲ್ಲಲ್ಲ ಈಗ.
ಅದೊಂದು ನಾನು ಇವ್ರಿಗೆ ಹೆಲ್ಪ್ ಮಾಡೋದು, ಅದು ಅವ್ರು ಏನಾದ್ರು ನನಗೆ ಹೆಲ್ಪ್ ಮಾಡಿದ್ರು.
ಅರ್ಜೆಂಟ್ ಹೈವೇ ರೋಡಿಗೆ.
ಎಷ್ಟನೇ ಎಷ್ಟನೇ ಇದ್ರಿ ಎಲ್ಲರೂ? ಎಷ್ಟನೇ ತಗ ಸಾಲಿಲಿ?
ಇಲ್ಲಿ 5 ಮಂದಿ ಸೆವೆಂತ್ ಅಣ್ಣ, ಒಬ್ಬನೇ ಏಳ್ತನ.
ಹೇಳ್ತಾನ.
ಹೇಳ್ತಾ.
ಇಲ್ಲಿ 10th ನೋಡದ.
ಏಲಕ್ಕೆ ಮನಿಗೆ ಹೋದ್ ಇದು ಕಾಪಿ ತಂದು ಕೊಡ್ಬೇಕು. ನಾವು ಯೂಟ್ಯೂಬ್ನಾಗ ಹೊಡೆದು ನೋಡ್ತೀವಿ.
ನಂಬರ್ ಬರ್ಕೋಬೇಕಿಲ್ಲ.
ಬರ್ಕೊಂತ ಅಣ್ಣ, ನಂಬರ್ ಹೇಳೋಣ ಹಂಗೆ.
ನಂಬರ್ ಏನು ಮಾಡ್ಕೊಂಡಿ?
ಸುಮ್ಮ ಟೈಮ್ ಪಾಸಿಗೆ.
ನಾನು ಯಾವಾಗಲೂ ಬರ್ತಾ ಇರ್ತೀನಿ ಈ ಕಡೆ.
ಟೈಮ್ ಪಾಸ್ ಮಾಡ್ರಿ.
ಹಾಂ.
ಅಣ್ಣ, ನಿಮ್ಮಪ್ಲೆ ಟೈಮ್ ಪಾಸ್ ಮಾಡ್ಕೋತೀನಿ.
ಯಾವಾಗಲೂ ಬರ್ತಾ ಇರ್ತೀನಿ ನಾ ಈ ಕಡೆ.
ನಾನೇನು ಇಷ್ಟು ದೊಡ್ಡ ವಿಡಿಯೋ ಅಪ್ಲೋಡ್ ಮಾಡೋಂಗಿದ್ದಿದ್ದಿಲ್ಲ, ಇದು ಕಟ್ ಮಾಡಿ ಹಾಕ್ಬೇಕಂದೆ.
ಬರ್ತಾ ಇರ್ತಾನ ಅಣ್ಣ. ಕೈ ಹೊಡ್ರಿ.
ಆದರೆ ಈ ಹುಡುಗರು ಏನದ, ಇಲ್ಲಡ ನಮ್ಮದು
My friend ಅದ.
ಕಾರ್ ನಂಬರ್ ಇಟ್ಟು ಬರ್ತಾರಲ್ಲ ಸಾಕು.
ಬರಬೇಕು ಯೂಟ್ಯೂಬ್ದಾಗ ಅಂದ ಬಳಿಕ ನಾನು ಇಷ್ಟು ದೊಡ್ಡ ವಿಡಿಯೋ ಹಾಕೀನಿ.
ನಂಬರ್ ಬರ್ಕೋದಾಗ ನೋಡಿದ್ರ.
ಏನೂ ಕಟ್ ಮಾಡಿಲ್ಲ, ಏನು ಲೈವ್ ಅದ ಅದೇ ಹಾಕೀನಿ. ಮತ್ತೇನದ ಮುಂದೆ ಇವ್ರ ಊರಿಗೆ ಹೋಯ್ತು ನಾನು ಬಿಟ್ಟು ನನ್ನ ಕೆಲಸ ಮಾಡ್ಕೊತ ನಾನು ಮುಂದೆ ಹೋದೆ.
ಅಣ್ಣ, ನೀ ಆ ಪಂಚರ್ ಐತಲ್ಲ ಅಣ್ಣ, ನೀ ಐತಿ ಬಿಟ್ಟಿ ಅಣ್ಣ, ಈಗ ಮತ್ತೊಬ್ಬ ಹೊಡಿತೀನಿ ಅಣ್ಣ.
ಇವ್ರ ಊರ ಬಿಲ್ಲಾಡ್ ಅಂಥೇಳಿ ಇವ್ರ ಊರ ಹೆಸರು.
ಇಲ್ಲೇ ನಂಬಲ್ಲಿ ಬರ್ತೀನಿ, ದಿನ ಕೆಲಸ ಮಾಡ್ತಾನೆ ನೋಡಿ, ಕಚರ ಕಚರ ಎಲ್ಲ ಅವನೇ ಮಾಡ್ತಾನೆ.
ದೇವಲ ಗಾಣಗಾಪುರ ಹತ್ತಿರ ಬರುತ್ತೆ ಆ ಊರು.
ಇವ್ರಿ.
ಚಿಕ್ಕ ಊರು.
ಅದಕ್ಕೆ ಗಪ್ಪ ಅದ.
ಅನ್ನಲ್ಲ ಕುಡುಕ.
ಎಲ್ಲ ಕೂಲಿ ಕಾರ್ಮಿಕರ ಮಕ್ಕಳು ಇವರು.
ಕೆಲಸ ಮಾಡ್ತಾನೆ ನಂಬಲ್ಲಿ.
ಚೆನ್ನಾಗಿದಾರೆ ಹುಡುಗರು ಎಲ್ಲ, ಭಾಳ ಹುಷಾರು ಹುಡುಗರು.
ಗಣಪುರಕ್ಕೆ ತಮ್ಮ.
ಹಾಂ, ಅಫ್ಜಲ್ಪುರ ಬರ್ತಾನೆ.
ನನಗೆ ಮೊಬೈಲ್ ನಂಬರ್ ಬೇಡಿದವ್ರು, ನಾನು ಅಂದೆ ಮೊಬೈಲ್ ನಂಬರ್ ಇಲ್ಲಪ್ಪ.
ಏನು ಮಾಡ್ತೀವಿ ತೊಗೊಂಡು, ನಾನು ದಿನ ಬರ್ತೀನಿ, ಮಾದಿಗೆ ಸಿಗ್ತೀನಿ ಅಂತೇಳಿ ಅವ್ರಿಗೆ ಅಲ್ಲೇ ಬಿಟ್ಟು ಬಂದ.
ಬರ್ಲಂಗ.
ನೋಡ್ರಿ ಅವ್ರಿಗೆ ಎಷ್ಟು ವಿಡಿಯೋ ಮಾಡ್ಕೊಂಬೋದು, ಎಷ್ಟು ಎಷ್ಟು ಖುಷಿ ಅವ್ರಿಗೆ, ತನ್ ತಾನೇ ಅವ್ರು ಮಾಡ್ಕೊತಾ ಇದ್ದಾರೆ.
ನಾಳೆ ತೋರಿಸ್ತೀನಿ ಸರ್.
ನಾನೇ ನಂದಿಲ್ಲ ಅವ್ರಿಗೆ ವಿಡಿಯೋ ಮಾಡ್ಕೊಬರ್ರಿ ಅಂತೇಳಿ.
ನಮ್ಮದೇ ತೋರಿಸ್ಬೇಡ್ರಿ, ನಿಮ್ಮ ನೋಡ್ರಿ ಎಲ್ಲಾರು, ಅವ್ರದ್ದು ಎಲ್ಲಾರು ತೆಗಿ.
ಮೊಬೈಲ್ ಇಟ್ಟಿದ್ದೆ ನಾನು ಹಂಗೆ, ನಾನೇ ಮಾಡ್ಕೋತಾ ಇದ್ದಾರೆ ಎಲ್ಲರೂ.
ಆಸಿಫ ಸ್ಮೈಲ್ ಬ್ರೋ.
ಹಿಂಗೆ ಸರಿ, ಹಿಂಗೆ ಬಿಡ.
ಹಾಂ.
ಹಿಂಗೆ ಸರಿ, ಹಿಂಗೆ ಸರಿ, ಹಿಂಗೆ ಬಿಡು ನೀ.
ಲೆಕ್ಕಂದ್ರೆ ಬರ್ಲಿ.
ಅವ್ನು
ಹಾಯ್ ಗೆಳೆಯರೇ, ನಾನು ನಿಮ್ಮ ಪ್ರೀತಿಯ ನವೀನ್ ದೇಸಾಯಿ.
ಇಲ್ತಾನೆ.
ಲೆಕ್ಕ ಸ್ಮೈಲಿ.
ಹಾ, ಬತ್.
ಎಲ್ಲರದು ಬರ್ತಾ ನೋಡ್ರಿ ಈಗ.
ಸ್ಮಾರ್ಟಿ ಎಲ್ಲರೂ ಬತ್ತೀಗ ಸಾಕ್ ಬಿಡ್ರಿ.
ಈಗ ಎಲ್ಲರದು ಹೊಂಟದ ನೋಡ್ರಿ.
ಹಾಂ.
ಐತಿ ಇಲ್ಲೇ ನಿಮ್ಮೂರ?
ಹಾಂ, ಮುಂದೆ ತರಬಣ.
ಹಾಂ ರೀ.
ನಡ್ಕೋತ ಬರ್ತೀರಿ ಅಲ್ಲಿ ದಿನ.
ಹಾಂ, ಅವರಿಗೆ ಹೊಡೆದು ಸರಿಸ್ಬೇಕು, ಹಣ ರೊಕ್ಕ ಬೇಡದಿಲ್ಲ ಈಗ ಒಟ್ಟು.
ಓಕೆ. ಈಗ ಹಣ ಕೇಳಾರ ಕೇಳ್ಯಾರ ನಮ್ಮೂರವ್ರು ಯಾರು.
ಹೊಡೆದೇ ಬಿಡ್ತೀವಿ ಅವ್ರಿಗೆ.
ಏ ಅಣ್ಣ, ಅಲ್ಲೇ ಊರಾಗೆ ತರು.
ಊರ ತರಬಣ, ಆ ಕಡೆ ಹೋಗ್ತೀವಿ ಮನೆಗೆ.
ಆ ಕಡೆ ಹೋಗ್ಲಿ. ಏ ಬಿಡ್ಲಿ.
ಆ ಕಡೆ ಹೋಗ. ಹಣ ಕಷ್ಟಪಟ್ಟು ಕರ್ಕೊಂಬಂದಾನ.
ಏ ಬಂದ್ ಮಾಡ್ಲಿ ಅದಕ್ಕೆ.